ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14-15ನೇ ವಾಕ್ಯ. 2 Corinthians chapter 2 14 and 15. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನ ಎಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು. ರಕ್ಷಣಾ ಮಾರ್ಗದಲ್ಲಿರುವವರಲ್ಲಿಯೂ ನಾಶನ ಮಾರ್ಗದಲ್ಲಿರುವವರಲ್ಲಿಯೂ ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ. ಹಾಲೆಲೂಯ. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನ ಎಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ಹಾಲೆಲೂಯ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು. Thank you. ನೋಡಿರಿ, ದೇವರು ಹಾಲೆಲೂಯ ಆತನ ವಿಷಯವಾದ ಜ್ಞಾನ, ಆತನ ವಿಷಯವಾದ ಅರಿವು, ಆತನ ವಿಷಯವಾದ ತಿಳುವಳಿಕೆ ಎಂಬ ಅದು ಒಂದು ಸುವಾಸನೆ. ಆ ಒಂದು ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ಆತನನ್ನು ಅರಿಯುವ ಜ್ಞಾನ, ಆತನ ಬಗ್ಗೆ ತಿಳುವಳಿಕೆ, who is Jesus, ಯಾರು ಈ ಯೇಸು ಕ್ರಿಸ್ತನು ಎಂಬ ಈ ತಿಳುವಳಿಕೆ, ಈ ಜ್ಞಾನ, ಈ ಇನ್ಫಾರ್ಮೇಷನ್, ಈ ಟ್ರೂತ್, ಈ ಸತ್ಯವನ್ನು ದೇವರು ನಮ್ಮ ಮೂಲಕ ವ್ಯಾಪನಗೊಳಿಸುತ್ತಾರೆ. Hallelujah. We are the vessels, we are the aroma. ನೋಡಿರಿ, ಯಾರಿಗೆಲ್ಲ ರಕ್ಷಣೆ ಹೊಂದಿದವರಿಗೂ ನಾಶನದ ಮಾರ್ಗದಲ್ಲಿ ಇರುವವರಿಗೂ, ರಕ್ಷಣೆಯ ಮಾರ್ಗದಲ್ಲಿ ಇರುವವರಿಗೂ, the saved and the unsaved, the people who are surrounding us, ಎಲ್ಲರ ಮುಂದೆ ಕೂಡ ಎಲ್ಲ ಸ್ಥಳಗಳಲ್ಲಿಯೂ ಎಲ್ಲ ಸಮಯಗಳಲ್ಲಿಯೂ ದೇವರು ನಮ್ಮ ಮೂಲಕ, ನಿಮ್ಮ ಮೂಲಕ, ನಿನ್ನ ಮೂಲಕನೇ ದೇವರು ನಿನ್ನ ಕುಟುಂಬದಲ್ಲಿ, ನಿನ್ನ ಸಮುದಾಯದಲ್ಲಿ, ನಿನ್ನ ಸಭೆಯಲ್ಲಿ, ನಿನ್ನ ಜಿಲ್ಲೆಯಲ್ಲಿ, ನಿನ್ನ ಗ್ರಾಮದಲ್ಲಿ, ನಿನ್ನ ಪಟ್ಟಣದಲ್ಲಿ, ನಿನ್ನ ದೇಶದಲ್ಲಿ ಕೂಡ ದೇವರು ನಿನ್ನನ್ನು ಇಟ್ಟುಕೊಂಡು ತನ್ನ ಜ್ಞಾನ, ತನ್ನನ್ನು ಕುರಿತ ಜ್ಞಾನ, who am I, ದೇವರು ಯಾರು, ದೇವರು ಯಾರು ಎಂಬುದನ್ನು ತಿಳಿಸುವುದಕ್ಕಾಗಿಯೇ ದೇವರು ನಿನ್ನನ್ನು ಕರ್ಕೊಂಡು ಆರಿಸಿದ್ದಾರೆ. ಹಾಲೆಲೂಯ. ಆತನು ಯಾವಾಗಲೂ ನಮ್ಮನ್ನು ಜಯೋತ್ಸವದಿಂದಲೇ ಮೆರೆಸುತ್ತಾನೆ. Hallelujah. He will make us walk in victory, triumphant walk. ಒಂದು ಮೆಜೆಸ್ಟಿಕ್ ಆಗಿ ನಮ್ಮ ಜೀವನ ಇರಬೇಕೆಂಬುದಾಗಿ ದೇವರು ನಮ್ಮನ್ನು ಆರಿಸ್ಕೊಂಡಿದ್ದಾರೆ. ಹಾಲೆಲೂಯ. ಸುವಾಸನೆಯಾಗಿ ಯೋಚನೆ ಮಾಡಿ ನೋಡ್ರಿ, ಒಂದು ಸುವಾಸನೆ ಎಲ್ಲಿ ಇರುತ್ತದೋ ಆ ಸ್ಥಳ ತುಂಬಲ್ಪಡುತ್ತದೆ. ಎಲ್ಲರೂ ಅದನ್ನು ಮೂಸುವಾಗ they will come to know, hallelujah, ಯೇಸು ಯಾರು, ಯೇಸುವಿನ ವಾಸನೆ ನನ್ನಿಂದ ಬರುವಾಗ ಅಲ್ಲಿಯ ನನ್ನನ್ನು, ನನ್ನ ಹತ್ತಿರ ಬರುವವರು, ನನ್ನನ್ನು ನೋಡುವವರು, ನನ್ನ ಸಂಗಡ ಇರುವವರು, ಹಾಲೆಲೂಯ, ಮಾತನಾಡುವವರು ಯೇಸು ಯಾರು ಎಂಬುದಾಗಿ ತಿಳುಕೊಳ್ಳುವ ಮಟ್ಟದಲ್ಲಿ ನಾವು ಅಂತಹ ವಾಸನೆಯಾಗಿ ಬದಲಾಗಬೇಕೆಂಬುದಾಗಿ. ಹಲ್ಲೆಲೂಯ. ನಮಗೆ ಯಾವಾಗಲೂ ಜಯೋತ್ಸವದಿಂದಲೇ ನಡೆಸುವ ದೇವರಾಗಿದ್ದಾರೆ, ಗಂಭೀರವಾಗಿ ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ನಾವು ದೇವರಿಗೆ ಅಪಮಾನವಾಗಿ ಅಲ್ಲ, ದೇವರಿಗೆ ಘನವಾಗಿಯೇ ನಮ್ಮ ಜೀವನವನ್ನು ದೇವರು ಬದಲಿ ಮಾಡುವುದಕ್ಕಾಗಿಯೂ, ನಮ್ಮನ್ನು ನಡೆಸುವುದಕ್ಕಾಗಿಯೂ, ನಮ್ಮನ್ನು ಘನಪಡಿಸುವುದಕ್ಕಾಗಿಯೂ, ನಮ್ಮ ಮೂಲಕ ಆತನು ಘನ ಹೊಂದಿಕೊಳ್ಳುವುದಕ್ಕಾಗಿಯೇ ನಿಮ್ಮನ್ನು ನನ್ನನ್ನು ಆರಿಸಿಕೊಂಡಿದ್ದಾರೆ, ರಕ್ಷಿಸಿದ್ದಾರೆ, ತೊಳೆದಿದ್ದಾರೆ, ಅಭಿಷೇಕ ಮಾಡಿದ್ದಾರೆ. ಹಲ್ಲೆಲೂಯ. ಇದನ್ನು ಒಪ್ಪಿಕೊಳ್ಳೋಣವ? ಇದಕ್ಕಾಗಿ ಸಿದ್ಧರಾಗೋಣವ? ಇದಕ್ಕಾಗಿ ಪ್ರಯಾಸ ಪಡೋಣವ? ಇದನ್ನು ಆಸೆ ಪಡೋಣವ? ಹಲ್ಲೆಲೂಯ. ಕಣ್ಣು ಮುಚ್ಚಿ ಹೇಳ್ರಿ, ದೇವರನ್ನು ನೋಡಿ ಹೇಳೋಣವ ಈ ದಿನದಲ್ಲಿ? ಈ ದಿನದಲ್ಲಿ ಹೇಳೋಣ, ಒಪ್ಪಿಸಿಕೊಡೋಣ. ದೇವರೇ, make me an aroma Lord, make me an aroma Lord. Bible says to all, ರಕ್ಷಣಾ ಮಾರ್ಗ, ನಾಶನದ ಮಾರ್ಗ. ನೋಡಿರಿ, ನಾಶನ ಮಾರ್ಗದಲ್ಲಿ ಹೋಗುತ್ತಾ ಇರುವವರು ನಿಮ್ಮ ವಾಸನೆಯನ್ನು ಹಿಡಿದು ಹಲ್ಲೆಲೂಯ, ಹಲ್ಲೆಲೂಯ, ಅವರು ರಕ್ಷಣಾ ಮಾರ್ಗಕ್ಕೆ ತಿರುಗಿ ಬರುವರು. All those who are walking, hallelujah, in the way of death, they will, hallelujah, they will smell you or they will, hallelujah, ಅವರು ನಿಮ್ಮ ಅರೋಮ ನೋಡಿ ಅವರು ಹಲ್ಲೆಲೂಯ ರಕ್ಷಣಾ ಮಾರ್ಗಕ್ಕೆ ಬರುವರು. They will come to life, they will come to the way of life, they will come to the way of salvation, they will come to the way, Jesus is the way. Hallelujah. Thank you Lord. ಇಂತಹ ವಾಸನೆ, ಯೇಸುವಿನ ವಾಸನೆ, ಕ್ರಿಸ್ತನ ವಾಸನೆ ಪರಿಮಳವಾಗಿ ನಮ್ಮನ್ನು ಬದಲಿ ಮಾಡಪ್ಪ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ, ತಗ್ಗಿಸುತ್ತೇವೆ ರಾಜ, ಕಮಿಟ್ ಮಾಡುತ್ತೇವೆ ರಾಜ. ನಮಗೆ ಏನೂ ಇಲ್ಲ ಸ್ವಾಮಿ, ನಮಗೆ ನಾಳೆ ದಿನದ ಗ್ಯಾರಂಟಿ ಇಲ್ಲಪ್ಪ. ಅಂಡವರೇ, ಇವತ್ತು ನಾವು ಒಪ್ಪಿಸಿಕೊಡುತ್ತಾ ಇದ್ದೇವಪ್ಪ. ನಮ್ಮ ಜೀವನ ಒಂದು ಸುವಾಸನೆಯಾಗಿ ಬದಲಾಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಯಾತಕ್ಕಾಗಿ ಕರೆದಿದ್ದಾರೋ, ಯಾವ ರೀತಿಗಾಗಿ ಜೀವನ ಮಾಡಬೇಕೆಂಬುದಾಗಿ ಕರೆದಿದ್ದಾರೋ ಅದಕ್ಕೆ ಒಪ್ಪಿಸಿಕೊಟ್ಟು ಒಳಗಾಗಿ ತಗ್ಗಿಸಿ ನಾವು ಅದನ್ನು ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣವ. ನಮ್ಮನ್ನು ಒಪ್ಪಿಸಿಕೊಡುವಾಗ ನಮ್ಮ ಕುಟುಂಬ, ಹಲ್ಲೆಲೂಯ, ನಮ್ಮವರು ನಮ್ಮ ಜೊತೆಗೆ ಸೇರಿಕೊಳ್ಳುತ್ತಾರೆ. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.